ರೋಹಿಣ,
ಚಂದ್ರಮ.
ಸುರಲೋಕದ ಸೌಂದರ್ಯ ಲಹರಿ ಈ ಚಂದ್ರಮನ ಕರೆ ಪಿಡಿದ ಕಲಾದರೆ ಅಮರ ಕಲಾಕೃತಿಯೋ ರಸಿಕನ ಮನವ ಸೂರೆಗೊಂಡ ಸುಂದರಾಂಗಿಯ ಕಲೆಯೇ. ಆ ಆ,
ಚಂದ್ರಮ.
ರೋಹಿಣ, ಕಲೆಯೇ ರೋಯಿಣ ಬಾರೆ, ಕಲೆಯೇ ರೋಯಿಣ ಬಾರೆ, ಕಾಳಂದದೆ ಆನಂದವ ಬಾಳಂದದೆ ಆನಂದವ ಕಾವ್ಯಾಸುತಾರೆ ಕಲೆಯೇ ರೋಯಿಣ ಬಾರೆ. ಪಾಮರ ಸಂಪಲೆ ಮಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲುಮೆ,
ಆ ಆ ಆ
ಪಾಮರ ಸಂಪಲೆ ಮಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲುಮೆ, ನೀರೆ ಸವಿಗಾನ ಸುತೆಯೊಳು, ನೀರೆ ನಿನ್ನ ಸವಿಗಾನ ಸುತೆಯೊಳು ರಾಗವ ಮರೆಯುವರೇ. ನೀರೆ ನಿನ್ನ ಸವಿಗಾನ ಸುತೆಯೊಳು ರಾಗವ ಮರೆಯುವರೇ. ರಾಗದ ಲೀಲೆಯ ಜ್ಞಾನ ತುಂಬುತ್ತ ನಟನವಾಡು ಚದುರೇ. ರಾಗದ ಲೀಲೆಯ ಜ್ಞಾನ ತುಂಬುತ್ತ ನಟನವಾಡು ಚದುರೇ. ಕೋಗಿಲೆ ನಿನ್ನ
ಚಂದ್ರಮ,
ರೋಹಿಣ ಕಂಡು ನಾಚಿತು, ಕೋಗಿಲೆ ನಿನ್ನ ಕಂಡು ನಾಚಿತು, ಆಡಿ ನಿಂತ ನವಿಲೇ ಕಲೆಯೇ ರೋಹಿಣ ಬಾಳಂದದಿ ಆನಂದವ, ಬಾಳಂದದಿ ಆನಂದವ ಕಾವ್ಯಾಸುತಾತಾರೆ ಕಲೆಯೇ ರೋಹಿಣ ರೋಹಿಣ ಬಾರೆ ಪ್ರೇಯಸಿ ಬಾರೆ ರೋಹಿಣ ಬಾರೆ.
ಚಂದ್ರಮ,
ರೋಹಿಣ.
ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರಗ ನಿನ್ನೊಲವು, ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರಗಾನ ನಿನ್ ದೇವ ನಿನ್ನ ಸವಿಗಾನ ಸುದೆಯಲಿ, ದೇವ ನಿನ್ನ ಸವಿಗಾನ ಸುದೆಯಲಿ ರಾಗವ ಮರೆಯುವರೇ. ದೇವ ನಿನ್ನ ಸವಿಗಾನ ಸುದೆಯಲಿ ರಾಗವ ಮರೆಯುವರೇ.
ರಾಗದ ಗಾನ ತು ನಟನವಾಡು ಚತುರ. ರಾಗದ ಲೀಲೆಯ ಗಾನ ತು ನಟನವಾಡು ಚತುರ. ಚಂದ್ರಮ ಪ್ರಿಯತಮ ಕೋಮಲಾಂಗನೇ ಎನ್ನ ದೇವನೇ, ಕೋಮಲಾಂಗ ಎನ್ನ ದೇವ ಒಲಿದು ನಲಿದು ಬಾ ಕಲೆಯೇ ದೇವನೇ ಬಾರ ಬಾಳ ಆನಂದವಾ ಬಾಳಂದದೆ ಆನಂದ ಕಾವ್ಯಾಸುದ ಕಲೆಯೇ ದೇವನೇ ಬಾರ ದೇವನೇ ಬಾರ ಸುಂದರ ಬಾರ ಚಂದ್ರಮ ಬಾರ.
ರೋಹಿಣ, ರೋಹಿಣ,
ಸುಧಾಕರ ದೇವ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು?
ರೋಹಿಣ, ಇದಲ್ಲವೇ ಆ ಮಾದೇವನ ಶಿವಮೇರು ಪರ್ವತವು, ಈ ಘನಗಂಭೀರವಾದ ಸಜೀವ ಪರ್ವತವು. ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ ನಾಲ್ಕಾರು ದಿನಗಳಲ್ಲಿ ಇಲ್ಲಿ ಬಂದು ದರ್ಶನವನ್ನು ಮಾಡಿಕೊಂಡು ಹೋಗಬೇಕು.
ಹಾಗಾದರೆ ಇದೇ ಅಲ್ಲವೇ ನನ್ನ ಸಹೋದರಿ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರವು? ಕೈಲಾಸಪತಿಯಾದ ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ
ಕೈಲಾಸಪತಿಯಾದ ಶಂಕರನ ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳಲ್ಲವೇ?
ನಿನ್ನ ಸಹೋದರಿ ಆಹಾ, ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮಂತ ಪತಿಯ ಕೈ ಹಿಡಿದ ನಾನಲ್ಲವೇ ಭಾಗ್ಯಶಾಲಿಯು? ಅದಿರಲಿ ಚಂದ್ರಮ್ಮ, ನನ್ನ ಇನ್ನುಳಿದ ಸಹೋದರಿಯರನ್ನು ಎಲ್ಲಿ ಬಿಟ್ಟು ಬಂದಿರಿ?
ಆ ವಿಚಾರವು ನಿನಗೇಕೆ ರೋಹಿಣ? ಮಾದೇವನ ಮೇರು ಪರ್ವತದ ದಕ್ಷತೆ ಅವರೇಕೆ ರೋಹಿಣ? ಮಾದೇವನ ಮೇರು ಪರ್ವತದ ದಕ್ಷತೆಯ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲಾದೇವಿಯು ನೀನಲ್ಲವೇ ನನಗೆ ದಕ್ಷಸುತೆಯರಲ್ಲಿ ಮಿಗಿಲಾದ ರಾಣಿ.
ಜ್ಞಾಪಕದಲ್ಲಿಡು ಚಂದ್ರಮ್ಮ, ಪಿತನಾಲಯದಲ್ಲಿ ನೋಡಿದ ನನ್ನ ತಂದೆಯ ಮಾತುಗಳನ್ನು.
<laughs> ನಿಮ್ಮ ತಂದೆಯ ಮಾತು ನನ್ನ ಕೈ ಸೇರಿದ ಮೇಲೆ ನೀನು ನನ್ನಿಷ್ಟದಂತೆಯೇ ವರ್ತಿಸುವರು.
ಪಿತನಾಲಯದಲ್ಲಿ ಆಹಾ,
ರೋಹಿಣ, ಬಾ, ಕೈಲಾಸದಲ್ಲಿ ತಪ್ಪಲಿನಲ್ಲಿ ಆಶ್ಚರ್ಯವಾದ ಗಿರಿಗೃಹಗಳನ್ನು ನೋಡಿಕೊಂಡು ಬರೋಣ.
ಹಾಗೆಯೇ ಆಗಲಿ.
ಅನುರಾಗ ದೇವಿಗೆ ಈ ಚಂದ್ರಮನ ಸ್ವಾಗತ.
ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಇದು ಪ್ರಣಯದ ಕರೆಯೂಲೆ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಇದು ಪ್ರಣಯದ ಕರೆಯೂಲೆ. ಒಲ್ಲೆಯನ್ನದೆ ನಾ ಬರುವೆ ನಲ್ಲೆ ನಮಗಿಂದು ಶುಭ ವೇಳೆ. ಒಲ್ಲೆಯನ್ನದೆ ನಾ ಬರುವೆ ನಲ್ಲೆ ನಮಗಿಂದು ಶುಭ ವೇಳೆ. ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಲೆ. ರೋಹಿಣ, ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಲೆ, ಈ ಸುಂದರಿಗೆ ಸುರಕಿನ್ನರಿಗೆ ನನ್ನೊಲವಿನ ಹೂಮಾಲೆ,
ಚಂದ್ರಮ,
ನನ್ನೊಲವಿನ ಸುಮಮಾಲೆ. ಅನುರಾಗ ದೇವಿಗೆ ಈ ಚಂದ್ರಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಆ ಆ ಆ
ಚಂದ್ರಮ,
ಲಲಲಾ ಲಲಾ ಲಲಾ ಲಲಲಾ ಲಲಾ ಲಲಾ. ಸುರಬಂಬೆ ನಿನ್ನ ಸವಿ ಮಾತು ಚೆನ್ನ ಮಾತಿಗೆ ಮನಸೋತೆ. ಸುರಬೊಂಬೆ ನಿನ್ನ ಸವಿ ಮಾತು ಚೆನ್ನ ಮಾತಿಗೆ ಮನಸೋತೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಲೆ.
ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಲೆ, ಈ ಸುಂದರಿಗೆ ಸುರ ಕಿನ್ನರಿಗೆ ನನ್ನೊಲವಿನ ಮಾಲೆ. ರೋಹಿಣ, ನನ್ನೊಲವಿನ ಸುಮಮಾಲೆ.
ಚಂದ್ರಮ,
ಅನುರಾಗ ದೇವಿಗೆ ಈ ಚಂದ್ರಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಆ ಆ ಆ ಲಲಲಾ ಲಲಾ ಲಲಾ ಲಲಲಾ ಲಲಾ ಲಲಾ.
ಅತ್ತ ನೋಡು ದೇವ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಕಕಚರಗಳು, ಭಯಂಕರವಾದ ಗುಹೆಗಳಲ್ಲಿ ವಾಸ ಮಾಡುತ್ತಿರುವ ಕ್ರೂರವಾದ ಮೃಗಗಳು, ಅಲ್ಲದೆ ಅಲ್ಲಿ ಕಾಣುತ್ತಿರುವ ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುತ್ತಿರುವ ಪಿಪೀಲ ಕೀಟಗಳು.
ಸುಂದರವತಿ, ಕೈಲಾಸದಲ್ಲಿನ ಕಲ್ಲುಗಳು ಒಂಬಣ್ಣದ ಬೆಳಕನ್ನು ಸೂಚಿಸುತ್ತಿರುವು. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ.
ಆಹಾ,
ಅತ್ತ ನೋಡು ರೋಹಿಣ, ಹಾವುಗಳ ಮುಂಗುಸಿಗಳೊಡನೆ ಹೇಗೆ ಸರಸವಾಡುತ್ತಿರುವು.
ಹಾ,
ಇತ್ತ ನೋಡು ರೋಹಿಣ, ಸಿಂಹಗಳು ಮದ್ದಾನೆಗಳೊಡನೆ ಹೇಗೆ ನಲಿದಾಡುತ್ತಿರುವವು.
ಹೌದು ಸ್ವಾಮಿ, ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರಭನನ್ನು ಬೇರುಂಡವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮ ಪದರಿ ಎಂದು ಸಪ್ತ ಸ್ವರಕ್ಕೆ ಮರುಳಾಗಿ ನಿಂತಿರುವ ಈ ಜಿಂಕೆಗಳನ್ನು ಬೇಡರು ಕೊಲ್ಲುತ್ತಿದ್ದರು. ಇದಾವ ವಿಚಿತ್ರವೋ ನಾ ಬೇರೆ ಕಾಣೆ.
ಇದು ವಿಚಿತ್ರವಲ್ಲ ದೇವಿ, ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸ ಕೈಲಾಸ ಎಂದು ಕರೆಯುವರು.
ಆಹಾ ಆಹಾ, ಏನೇ ಆಗಲಿ ಈ ಶಿವ ಮಾಧುರ್ಯವನ್ನು ನೋಡಿದ ರೋಹಿಣಿಯೇ ಪರಮಧನ್ಯಳು. ಸರೋಜಮುಖಿ, ಸರೋಜಮುಖಿ,
ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದ್ದಂತಾಯಿತು. ಬಾ, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ.
ಹಾಗೆ ಆಗಲಿ.
ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ, ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನ ನಗುವಿನಲ್ಲಿ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತ ಸ್ವರದ ದನಿಯವಳೇ ಕಾಮನ ಬಿಲ್ಲಿನ ಕಣ್ಣವಳೇ, ಸಪ್ತ ಸ್ವರದ ದನಿಯವಳೇ ಕಾಮನ ಬಿಲ್ಲಿನ ಕಣ್ಣವಳೇ, ನೀ ನನಗೆ ಸತಿಯಾದವಳೇ ಬಾಳಲಿ ಸುಖವನ್ನು ತಂದವಳೇ. ನೀ ನನಗೆ ಸತಿಯಾದವಳೇ ಬಾಳಲಿ ಸುಖವನ್ನು ತಂದವಳೇ. ಬಾಬಾರೇ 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 ಬಾರೇ ನನ್ನವಳೇ. ರೋಹಿಣ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ, ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ, ನುಡಿದಿರೆ ಶ್ರುತಿಲಯ ಪಾಸಗಳು ನಲ್ಲೇ ನಿನ್ನ ಮಾತೊಳಗೆ. ನುಡಿದಿರೆ ಶ್ರುತಿಲಯ ಪಾಸಗಳು ನಲ್ಲೇ ನಿನ್ನ ಮಾತೊಳಗೆ. ಬಾಬಾರೇ ಬಾಬಾರೇ ಬಾಬಾರೇ.
ಬಾಬಾರೆ ಬಾರೆ ನನ್ನವಳೆ.
ಚಂದ್ರಮ್ಮ ಚಂದ್ರಮ್ಮ
ರೋಹಿಣ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ, ಭೂಲೋಕ ಸುಂದರಿ, ಭೂಲೋಕ ಸುಂದರಿ.
ಚಂದ್ರಮ್ಮ,
ರೋಹಿಣ,
ಮನದಿನಿಯನಿನಲ್ಲ ಮನದಿನಿಯನಿನಲ್ಲ. ಪ್ರಿಯ, ಮನದಿನಿಯನಿನಲ್ಲ ಮನದಿನಿಯನಿನಲ್ಲ, ವಿನಯದು ಜೊತೆ ಸೇರಿ ವಿನಯದಳು ಜೊತೆ ಸೇ ನಾವಾಡುವ ಬಾರ.
ರೋಹಿಣ.
ಮನದಿನಿಯನೆ ಮನದಿನಿಯನಿನಲ್ಲ. ನಯನ ಮನೋಹರ ನವಗುಣವಂತ, ನಯನ ಮನೋಹರ ನವಗುಣವಂತ, ಅನಂತ ಭೋ ಆನಂದ ಸುಖದಿ, ಅನಂತ ಭೋಗದಿ ಆನಂದ ನಾವಾಡುವ ಬಾರ. ಮನದಿನಿಯನಿನಲ್ಲ ಮನದಿ ನಲ್ಲ. ಸ್ವಾಮಿ, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ?